A I ನಮ್ಮ ಬಟ್ಟೆ ಒಳಗಡೆ ಏನಿದೆ ಅಂತ ನಿಜವಾಗ್ಲೂ ಸ್ಕ್ಯಾನ್ ಮಾಡ್ತಿದ್ಯಾ? ಯಾಕಂದ್ರೆ AI ಅನ್ನೋದು ತುಂಬ ಡೇಂಜರಸ್ ಅಂತ ಟಾಕ್ ನಡೀತಾ ಇದೆ ಇಂಟರ್ನೆಟ್ಟಲ್ಲಿ. ಒಂದು ಹುಡುಗಿ ತನ್ನ ಕೈ ಮೇಲೆ ಇರುವಂತಹ ಮಚ್ಚೆಯನ್ನು ತೋರಿಸ್ಬಿಟ್ಟು ರೆಟ್ರೋ ಇಮೇಜ್ ಕ್ರಿಯೇಟ್ ಮಾಡಿದಾಗ ಇಡೀ ಇಂಟರ್ನೆಟ್ನೇ ಶಾಕ್ ಮಾಡಿದಾಳೆ. ಯಾಕಂತ ಕೇಳಿದ್ರೆ, ಆಕೆ ಅಪ್ಲೋಡ್ ಮಾಡಿದಾಗ ರೆಟ್ರೋ ಇಮೇಜ್ ಅಥವಾ ನ್ಯಾನೋ ಬನಾನಾ ಇಮೇಜ್ ಕ್ರಿಯೇಟ್ ಮಾಡುವಾಗ ಅಪ್ಲೋಡ್ ಮಾಡಿದಂಥ ಇಮೇಜಲ್ಲಿ ಆಕೆ ಹಾಕಿರುವಂಥದ್ದು ಫುಲ್ ಸ್ಲೀವ್ಸ್, ಯಾವುದೊಂದು ಮಚ್ಚೆ ಕಾಣಿಸೋದಿಲ್ಲ ಆಕೆಯ ಶರೀರದ ಮೇಲೆ. ಹಂಗಾಗಿದ್ರೆ AI ಹೇಗೆ ಗೊತ್ತಾಯ್ತು ಅದೇ ಜಾಗದಲ್ಲಿ ಆಕೆಗೆ ಮಚ್ಚೆ ಇದೆ ಅಂತ? ಹಂಗಾಗಿದ್ರೆ AI ನಮ್ಮ ಬಟ್ಟೆ ಒಳಗಡೆ ಏನಿದೆ ಅಂತ ಕೂಡ ಸ್ಕ್ಯಾನ್ ಮಾಡ್ತಾ ಇದೆಯಾ? ಹಂಗಾಗಿದ್ರೆ ನಮ್ಮ ಪ್ರೈವಸಿ, ನಮ್ಮ ಸೇಫ್ಟಿ ಕತೆ ಏನು? ಯಾಕಂದ್ರೆ ಮಿಲಿಯನ್ ಗಟ್ಟಲೆ ಜನ ಈ ಒಂದು ನ್ಯಾನೋ ಬನಾನಾ ಪಿಕ್ಚರ್ಸ್ ಆಗಿರ್ಬೋದು, ಈ ಒಂದು ರೆಟ್ರೋ ಇಮೇಜಸ್ ಪಿಕ್ಚರ್ಸ್ ಆಗಿರ್ಬೋದು ಮಾಡಿಬಿಟ್ಟು ಅವರ ಒಂದು ಸೋಷಿಯಲ್ ಮೀಡಿಯಾ ಆ್ಯಪ್ಸಲ್ಲಿ, ಅಂದ್ರೆ ಫೇಸ್ಬುಕ್ಕಲ್ಲಿ, ವಾಟ್ಸಪ್ಪಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಹಾಕಿಬಿಟ್ಟು ಮೆರೀತಾ ಇದ್ದಾರೆ. ಹಾಗಾಗಿದ್ರೆ ಇದ್ರ ಕತೆ ಏನು? ನಾನು AI ಇನ್ವೆಸ್ಟಿಗೇಷನ್ ಮಾಡಿದಾಗ ನನಗೆ ಗೊತ್ತಾಗಿದ್ದೇನು? ಅದ್ರ ಜೊತೆಗೆ ನಿಮಗೆ ಈ AI ಜನ್ರೇ ಇಮೇಜಸ್ ಹೇಗೆ ಜನ್ರೇಟ್ ಆಗುತ್ತೆ, ಹೇಗೆ ತಯಾರು ಮಾಡುತ್ತೆ ಇದು ಡಿಜಿಟಲಿ ಅನ್ನೋದು ಕೂಡ ಗೊತ್ತಾಗಬೇಕಾಗತ್ತೆ. ಆ್ಯಂಡ್ ಇದು ನಿಮ್ಮ ಪ್ರೈವಸಿ ಹಾಗೆ ನಿಮ್ಮ ಸೇಫ್ಟಿಗೆ ಸಂಬಂಧಪಟ್ಟದ ವಿಷಯ ಆಗಿರೋದ್ರಿಂದ ಪೂರ್ತಿಯಾಗಿ ಫುಲ್ ಕಂಪ್ಲೀಟ್ ವಿಡಿಯೋ ನೋಡಿ. ಯಾಕಂದರೆ ನೀವೆಲ್ಲರೂ ಈ ಥರ ವಿಡಿಯೋಸ್, ಈ ಥರ ಇಮೇಜಸ್ ಕ್ರಿಯೇಟ್ ಮಾಡ್ಕೊಂಡಿದ್ದೀರಾ ಇಂಟರ್ನೆಟ್ಟಲ್ಲಿ Gemini A I app use ಮಾಡಿಬಿಟ್ಟು. ಹಾಗಾಗಿದ್ರೆ ನಿಮ್ಮ ಸೇಫ್ಟಿ ಕತೆ ಏನು? ಸೊ ವಿಡಿಯೋ ಶುರು ಮಾಡೋಕ್ಕೆ ಮುಂಚೆ ನಾನು ನಿಮ್ಗೊಂದು ಹೇಳಬೇಕು, AI ಅನ್ನೋದು ಎಷ್ಟೊಂದು ಇಮೇಜಸ್ನ ಟ್ರೈನ್ ಮಾಡಿದೆ, ಟ್ರೈನ್ ಆಗಿದೆ ಅಂದರೆ ಮಿಲಿಯನ್ಸ್ ಆಫ್ ಇಮೇಜಸ್ ಟ್ರೈನಿಂಗ್ ಕೊಟ್ಟಿದ್ದಾರೆ. ಯಾಕಂದರೆ ಅದಕ್ಕೆ ಎಲ್ಲ ಗೊತ್ತು, ನಮ್ಮ ಹ್ಯೂಮನ್ ಸ್ಕಿನ್ ಹೇಗಿರುತ್ತೆ, ಇದ್ರ ಮೇಲೆ ಪೋರ್ಸ್ ಹೇಗಿರುತ್ತೆ, ಹಾಗೆ ರಿಂಕಲ್ಸ್ ಯಾವ ರೀತಿ ಇರುತ್ತೆ, ಪಿಂಪಲ್ಸ್ ಯಾವ ರೀತಿ ಇರುತ್ತೆ, ಮೋಲ್ ಯಾವ ರೀತಿ ಇರುತ್ತೆ, ಪ್ರತಿಯೊಂದು ಗೊತ್ತಿರುತ್ತೆ. ಅದ್ರ ಜೊತೆಗೆ ನಾವು ಇವಾಗ ಫಸ್ಟ್ ಈ AI ಅನ್ನೋದು ಹೇಗೆ ಜನ್ರೇಟ್ ಮಾಡುತ್ತೆ ಇಮೇಜಸ್ನ ಅಂತ ತಿಳ್ಕೊಬೇಕು. ಫಸ್ಟ್ ನಾವೇನು ಮಾಡ್ತೀವಿ, ಜೆಮಿನಿ ಆ್ಯಪ್ ಓಪನ್ ಮಾಡಿಬಿಟ್ಟು ಅಲ್ಲಿ ನಮ್ಮ ಫೋಟೋ ಅಪ್ಲೋಡ್ ಮಾಡ್ತೀವಿ. ಅದಾದಮೇಲೆ ಒಂದು ಪ್ರಾಂಪ್ಟ್ ಕೊಡ್ತೀವಿ, ಏನಂತ, ರೆಟ್ರೋ ಇಮೇಜಸ್ ಕ್ರಿಯೇಟ್ ಮಾಡು, ಇಲ್ಲ ನ್ಯಾನೋ ಬನಾನಾ ಇಮೇಜ್ ಕ್ರಿಯೇಟ್ ಮಾಡು, ಇಲ್ಲ ಇನ್ನೊಂಥರ ವಿಂಟೇಜ್ ಪೋರ್ಟ್ರೇಟ್ ಯಾವುದೋ ಒಂದು ಕ್ರಿಯೇಟ್ ಮಾಡು ಅಂತ ಕೊಡ್ತೀವಿ. ಆ ಪ್ರಾಂಪ್ಟ್ ಮೇಲೆ ನಮಗೊಂದು ಇಮೇಜ್ ಕ್ರಿಯೇಟ್ ಮಾಡಿಕೊಡುತ್ತೆ. ನಾವೆಲ್ಲ ಏನು ಅನ್ಕೊಂತೀವಿ, ನಮ್ಮ ಫೋಟೋಗಳನ್ನ ಅದು ಎಡಿಟ್ ಮಾಡಿಕೊಡ್ತಾ ಇದೆ ಅಂತ ಅನ್ಕೊಂತೀವಿ. ಆದರೆ ಇದು ಎಡಿಟಿಂಗ್ ಅಲ್ಲ. ಯಾಕಂತ ಹೇಳಿದ್ರೆ, ಸೊ ಫಸ್ಟ್ ಆಫ್ ಆಲ್ ನಾವು ತಿಳ್ಕೊಬೇಕು ಹೇಗೆ ಜನ್ರೇಟ್ ಮಾಡುತ್ತೆ ಇದು ಡಿಜಿಟಲಿ ಅಂತ. ಒಬ್ಬ ಆರ್ಟಿಸ್ಟ್ ಹತ್ರ ನೀವು ಹೋಗ್ತೀರಾ ನಿಮ್ಮ ಪೋರ್ಟ್ರೇಟ್ ಮಾಡಿಸ್ಕೊಳ್ಳೋಕ್ಕೆ, ಆವಾಗ ಆತ ಏನು ಮಾಡ್ತಾನೆ, ಫಸ್ಟ್ ನಿಮ್ಮ ಸರ್ಫೇಸ್ನ ನೋಡ್ತಾನೆ, ನಿಮ್ಮ ಮುಖ ಹೇಗಿದೆ, ನಿಮ್ಮ ಕಣ್ಣು ಹೇಗಿದೆ, ನಿಮ್ಮ ಕಾಲು ಹೇಗಿದೆ, ಕೈ ಹೇಗಿದೆ, ನೀವು ಹಾಕಿರೋ ಬಟ್ಟೆ ಹೇಗಿದೆ, ಅದ್ರ ಮೇಲೆ ಆ ಒಂದು ಪ್ಯಾಟ್ರನ್ ಮೇಲೆ ಸ್ಕೆಚ್ ಹಾಕೋತಾನೆ ಅಲ್ವಾ. ಅದೇ ರೀತಿ ಇದು ಕೂಡ ಒಂದು ಡಿಜಿಟಲ್ ಆರ್ಟಿಸ್ಟ್ ಅಂತಾನೆ ಹೇಳ್ಬೋದು. ಇದೇನ್ ಮಾಡುತ್ತೆ, ಸರ್ಫೇಸ್ ಲೆವೆಲ್ ಸ್ಕ್ಯಾನ್ ಮಾಡುತ್ತೆ. ಅಂದ್ರೆ ನೀವೊಂದು ಪಿಕ್ಸೆಲ್ಸ್ನ ಸ್ಕ್ಯಾನ್ ಮಾಡುತ್ತೆ. ಒಂದು ಫೋಟೋ ತಗೊಳ್ಳಿ ನಿಮ್ಮ ಗ್ಯಾಲರಿಯಲ್ಲಿ ಯಾವ್ದಾದ್ರು, ತುಂಬಾ ಝೂಮ್ ಮಾಡ್ತಾ ಹೋಗಿ, ಹಿಂಗೆ ಝೂಮ್ ಮಾಡ್ತಾ ಹೋಗಿ, ನಿಮ್ಗೆ square type small small pixels ಕಾಣಿಸುತ್ತೆ. ಸೊ ಆ ಒಂದು ಪಿಕ್ಸೆಲ್ಸ್ನ ಮಾತ್ರ ಇದು ಸ್ಕ್ಯಾನ್ ಮಾಡುತ್ತೆ, ಅನಲೈಸ್ ಮಾಡುತ್ತೆ.
ಸೊ ಇದಕ್ಕೆ ನಿಮ್ಮ ಬಾಡಿಯನ್ನ ಸ್ಕ್ಯಾನ್ ಮಾಡೋದಿಲ್ಲ, ಇದು ನಿಮ್ಮ ಫೋಟೋನ ಎಡಿಟ್ ಮಾಡೋದಿಲ್ಲ, ಹೊಸದಾಗಿ ಒಂದು ಇಮೇಜ್ನ ಜನ್ರೇಟ್ ಮಾಡುತ್ತೆ. ಯಾವ ರೀತಿ ಮಾಡುತ್ತೆ? ಕಂಪ್ಯೂಟ್ರಲ್ಲಿ ನಿಮ್ಮ ಪಿಕ್ಸೆಲ್ಸ್ ಇಷ್ಟು ಮಿಲಿಯನ್ಸ್ ಆಫ್ ಪಿಕ್ಸೆಲ್ಸ್ ಇರುತ್ತೆ, ಅಂದರೆ ಸ್ಮಾಲ್ ಸ್ಮಾಲ್ ಡಾಟ್ಸ್. ನೀವು ಝೂಮ್ ಮಾಡಿ ನೋಡಿ ನಮ್ಮ ಫೋಟೋ ಗೊತ್ತಾಗುತ್ತೆ. ಆ small small dots variety of shapes ಇರುತ್ತೆ, ಕರ್ವ್ಸ್ ಇರುತ್ತೆ, ಲೈನ್ಸ್ ಇರುತ್ತೆ ನಮ್ಮ ಬಾಡಿಯಲ್ಲಿ ಅಲ್ವಾ. ಈ ಎಲ್ಲ ಶೇಪ್ಗಳನ್ನು, ಎಲ್ಲ ರಿಪೀಟೆಡ್ ಶೇಪ್ಸ್ ಇರುತ್ತಲ್ವಾ, ಪ್ಯಾಟ್ರನ್ಸ್ ಇರುತ್ತಲ್ಲ, ಅದನ್ನೇ ಪ್ಯಾಟ್ರನ್ಸ್ ಅಂತ ಕರೆಯೋದು. ಡಿಫ್ರೆಂಟ್ ಪಿಕ್ಸೆಲ್ಸ್ ಇರುತ್ತಲ್ಲ ಬಾಡಿ ಮೇಲೆ, ಅದನ್ನ ಪ್ಯಾಟ್ರನ್ಸ್ ಅಂತ ಕರಿತೀವಿ. ಆ ಒಂದು ಪ್ಯಾಟ್ರನ್ಸ್ನ ಅನಲೈಸ್ ಮಾಡಿಬಿಟ್ಟು ಒಂದು ಹೊಸ ಇಮೇಜ್ನ ಜನ್ರೇಟ್ ಮಾಡುತ್ತೆ. ಯಾವ ರೀತಿ? ನಮ್ಮ ಥರನೇ ಒಂದು ಹೊಸ ಇಮೇಜ್ನ ಜನ್ರೇಟ್ ಮಾಡುತ್ತೆ AI. ಅದು ನಮ್ಮ ಫೋಟೋನ ಎಡಿಟ್ ಮಾಡೋದಿಲ್ಲ, ಹೊಸ ಒಂದು ಫೋಟೋನ ಜನ್ರೇಟ್ ಮಾಡುತ್ತೆ. ಹಾಗಾಗಿದ್ರೆ ಇಲ್ಲಿ ನೋಡಿ, ನಮ್ಮ ಬಟ್ಟೆ ಮೇಲೆ ಎಷ್ಟು ಪಿಕ್ಸೆಲ್ಸ್ ಎಷ್ಟು ಕಾಣಿಸ್ತಾ ಇದೆ, ಇಷ್ಟೊಂದು ಪಿಕ್ಸೆಲ್ಸ್ ಮಾತ್ರ ಅದಕ್ಕೆ ಕಾಣಿಸುತ್ತೆ ಹೊರತು ನಮ್ಮ ಬಟ್ಟೆ ಒಳಗಡೆ ಏನಿದೆ ಅಂತ ಕಾಣಿಸೋದಿಲ್ಲ. ಯಾಕಂದ್ರೆ ಅದಕ್ಕೆ ಲಿಮಿಟೇಷನ್ಸ್ ಇರೋದೇ ಅಷ್ಟೇ, ಅದು ಸ್ಕ್ಯಾನ್ ಮಾಡೋಕ್ಕೆ ಅಥವಾ ಅನಲೈಸ್ ಮಾಡೋಕ್ಕೆ ಆಗೋದು ಅಷ್ಟೇ. ನಮ್ಮ ಬಟ್ಟೆ ಮೇಲೆ ಎಷ್ಟು ಪಿಕ್ಸೆಲ್ಸ್ ಇದೆ, ಕೈ ಮೇಲೆ ಎಷ್ಟಿದೆ, ಸೊ ಮುಖ ಮೇಲೆ ಎಷ್ಟು ಇದೆ, ಆ ಒಂದು ಪ್ಯಾಟ್ರನ್ಸ್ ಮೇಲೆ ನಮ್ಮ ಒಂದು ಇಮೇಜ್ನ ಆನ್ಲೈನಲ್ಲಿ ಜನ್ರೇಟ್ ಮಾಡುತ್ತೆ ಹೊರತು ಡಿಜಿಟಲ್ ಆಗಿ ಅದು ಎಡಿಟ್ ಮಾಡೋದಿಲ್ಲ, ಅಥವಾ ಅದು ನಮ್ಮ ಬಟ್ಟೆ ಒಳಗಡೆ ಏನಿದೆ ಅಂತ ನೋಡೋಕ್ಕಾಗೋದಿಲ್ಲ. ಸೊ ಈ ರೀತಿ ಆಗತ್ತೆ. ಹಂಗಾದ್ರೆ ಆಕೆಗೆ ಅಲ್ಲಿ ಮಚ್ಚೆ ಇರೋದು ಹೇಗೆ ಹೆಂಗ್ ಗೊತ್ತಾಯ್ತಪ್ಪ ಅಂತ ನೀವು ಕೇಳಿದ್ರೆ ಇದು ಆಲುಸಿನೇಷನ್ ಅಥವಾ ಆರ್ಟಿ ಫ್ಯಾಕ್ಟ್ ಅಂತಾನೆ ಹೇಳ್ಬೋದು. ಒಂದೊಂದು ಸರಿ AI ಏನ್ ಮಾಡತ್ತಂದ್ರೆ ಮಿಸ್ಟೇಕ್ ಮಾಡ್ಕೊಂಡು ಬೀಳುತ್ತೆ. ಮನುಷ್ಯರೇ ಎಷ್ಟೊಂದು ತಪ್ಪು ಮಾಡ್ತೀವಿ ಅಂತದ್ AI ಮಾಡಲ್ವಾ? ಯಾಕಂದ್ರೆ ಒಂದು ಶಾಡೋ ಅಥವಾ ಕೈ ಹತ್ರ ಏನಾದ್ರೂ ಬಟ್ಟೆದು ಏನಾದ್ರೂ ಇದ್ರೆ ಅದನ್ನ ಅದು ಒಂದು ಮಚ್ಚೆ ತರ ಮಿಸ್ಟೇಕ್ ಮಾಡ್ಕೊಂಡು ಆ ತರ ಕೋಇನ್ಸಿಡೆನ್ಸ್ ಕೂಡ ಆಗಿರ್ಬೋದು. ಯಾಕಂದ್ರೆ ಈ ಒಂದು ಎ ಐಗೆ ಬಟ್ಟೆ ಒಳಗಡೆ ಏನಿದೆ ಅಂತ ನೋಡೋಕೆ ಅವಕಾಶನೇ ಇಲ್ಲ, ಅಷ್ಟೊಂದು ಇದಿಲ್ಲ, ಅಸೆಸ್ ಇಲ್ಲ ಅದಕ್ಕೆ. ಅದಕ್ಕೆ ಏನಕ್ಕೆ ಅಸೆಸ್ ಇದೆ ಅಂದ್ರೆ ಮೇಲ್ಗಡೆ ಮಾತ್ರ ಸ್ಕ್ಯಾನ್ ಅಂಡ್ ಅನಲೈಸ್ ಮಾಡುವಂತ ಅಸೆಸ್ ಇದೆ. ಸೊ ಅದ್ರ ಮೂಲಕ ಅದೇನ್ ಮಾಡತ್ತಂದ್ರೆ ನಾವು ಹೇಗಿದೀವಿ ಆ ಒಂದು ಪಿಕ್ಸೆಲ್ಸ್ ಪ್ಯಾಟರ್ನ್ ತಗೊಂಡು ಹೊಸ ಒಂದು ಇಮೇಜ್ ನಾವು ಕೊಟ್ಟಿರುವಂಥ ಪ್ರಾಂಪ್ಟ್ಗೆ ಪ್ಯಾಟರ್ನ್ಸ್ ತಗೊಂಡು ಆ ಒಂದು ಇಮೇಜ್ನ ಜನರೇಟ್ ಮಾಡುತ್ತೆ. ಸಪೋಸ್ ಫಾರ್ ಎಕ್ಸಾಂಪಲ್ ನಾನೊಂದು ಸ್ಕೂಲ್ ತಗೊಂತೀನಿ, ಆ ಸ್ಕೂಲ್ನ ಬ್ಲರ್ ಫೋಟೋ ಮಾಡಿಬಿಟ್ಟು ಕೊಟ್ಬಿಟ್ರೆ ಒಂದು ಇಂಟರ್ನ್ಯಾಷನಲ್ ಸ್ಕೂಲ್ ಟೈಪ್ ನನಗೆ ಒಂದು ಇಮೇಜ್ ಕ್ರಿಯೇಟ್ ಮಾಡಿಕೊಡು ಅಂತ ಹೇಳಿದ್ರೆ ಅದು ಏನು ಮಾಡುತ್ತಂದ್ರೆ ಇಂಟರ್ನ್ಯಾಷನಲ್ ಸ್ಕೂಲ್ ಹೇಗಿರುತ್ತೆ ಅಂತ ಪ್ಯಾಟರ್ನ್ಸ್ ನೋಡ್ಕೊಳ್ಳುತ್ತೆ. ಎಷ್ಟೊಂದು ಇಮೇಜಸ್ ಟ್ರೈನಿಂಗ್ ಕೊಟ್ಟಿರ್ತಾರೆ ಅದಕ್ಕೆ. ಸೊ ಫಸ್ಟ್ ಆಫ್ ಆಲ್ ಇಲ್ಲಿ ನಾನು ಬ್ಲರ್ ಮಾಡಿದ್ದೀನಿ ಫೋಟೋ, ಆ ಬ್ಲರ್ ಮಾಡಿರುವ ಹಿಂದೆ ಸ್ಕೂಲ್ ಹೇಗಿದೆ ಅಂತ ಗೊತ್ತಿಲ್ಲ, ಗೊತ್ತಾಗೋದು ಇಲ್ಲ, ಅಷ್ಟು ನೋಡೋಕ್ಕೂ ಆಗಲ್ಲ. ಅದಕ್ಕೆ ಬ್ಲರ್ ಫೋಟೋ ಎಷ್ಟಿದೆ ಅಷ್ಟೇ ನೋಡೋಕ್ಕಾಗತ್ತೆ. ಆವಾಗ ಅದನ್ನ ಮಾಡುತ್ತೆ, ಪ್ಯಾಟರ್ನ್ಸ್ ನೆನಪು ಮಾಡ್ಕೊಳ್ಳುತ್ತೆ, ಹೇಗಿರುತ್ತೆ ಇಂಟರ್ನ್ಯಾಷನಲ್ ಸ್ಕೂಲ್, ಅದ್ರ ಡೇಟಾ ಮೇಲೆ ಅದೊಂದು ತಯಾರು ಮಾಡುತ್ತೆ. ಸೊ ಈ ರೀತಿ ವರ್ಕ್ ಆಗುತ್ತೆ ಹೊರತು ಅದು ನಮ್ಮ ಬಟ್ಟೆ ಒಳಗಡೆ ಏನಿದೆ, ನಮ್ಮ ಒಳಗಡೆ ಏನಿದೆ ಏನು ಸ್ಕ್ಯಾನ್ ಮಾಡೋದಕ್ಕಾಗೋದಿಲ್ಲ. ಸೊ ಈಗ ಹೇಳೋ ಪ್ರಕಾರ Gemini AI ಕ್ರಿಯೇಟ್ ಮಾಡ್ಕೊಂಡಿದ್ದೀವಿ ನಾವು, ಮಿಲಿಯನ್ಸ್ ಆಫ್ ಜನ ಕ್ರಿಯೇಟ್ ಮಾಡಿದ್ದಾರೆ ಆನ್ಲೈನಲ್ಲಿ ಪಿಕ್ಚರ್ಸ್ ಎಲ್ಲ, ಸೇಫ್ ಅಂತಾನೆ ಹೇಳ್ಬೋದು. ಯಾವುದೇ ರೀತಿ ತೊಂದರೆ ಇಲ್ಲ, ನಿಮ್ಮ ಪ್ರೈವಸಿಗಾಗಿರ್ಬೋದು, ನಿಮ್ಮ ಸೇಫ್ಟಿಗಾಗಿರ್ಬೋದು. ಆದರೆ ನಿಮ್ಮ ಒಂದು ಫೋಟೋಸ್ ಅಪ್ಲೋಡ್ ಮಾಡುವಾಗ ಸ್ವಲ್ಪ ಹುಷಾರಾಗಿರಿ, ಯಾಕಂದರೆ AI ಅನ್ನೋದು ತುಂಬ ಡೇಂಜರಸ್. ಹೌದು, ಅದು ಒಪ್ಕೋಬೇಕು ನಾವು. ಆದರೆ ಈ ಒಂದು ಮಚ್ಚೆ ವಿಚಾರದಲ್ಲಿ ಇದು ಮಾತ್ರ ಮಿತ್ ಅಂತಾನೆ ಹೇಳ್ಬೋದು ಹಂಡ್ರೆಡ್ ಪರ್ಸೆಂಟ್ ಆಗಿ. ಯಾಕಂದರೆ ಇದೊಂದು ಕೋ ಇನ್ಸಿಡೆನ್ಸ್ ಅಂತಲೇ ಹೇಳ್ಬೋದು. ನೀವು ಸರಿಯಾಗಿ ನೋಡಿದ್ರೆ, ಗಮನಿಸಿದ್ರೆ ಆ ಫೋಟೋ ಅಲ್ಲಿ ಆಕೆಗಿರುವಂಥ ಮಚ್ಚೆ ಆಕೆ ಕೈ ಸೆಂಟರಲ್ಲಿದೆ, ಆದರೆ ಆಕೆಗೆ ರೆಟ್ರೋ ಇಮೇಜಸಲ್ಲಿ ಸಿಕ್ಕಿರುವಂಥ ಮಚ್ಚೆ ಸ್ವಲ್ಪ ಕೈ ಇತ್ ಕಡೆ ಇದೆ. ಸೊ ಸರಿಯಾಗಿ ಗಮನಿಸಿದ್ರೆ ಗೊತ್ತಾಗತ್ತೆ. ಸೊ ಈ ರೀತಿ ನಾವು ಇದನ್ನು ಕೋ ಇನ್ಸಿಡೆನ್ಸ್ ಅಂತಲೇ ಹೇಳ್ಬೋದು. ಸೊ ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಫಾಲೋ ಮಾಡಿ, ಹಾಗೆ ನೀವೇನು ಹೇಳ್ತೀರಾ AI ಬಗ್ಗೆ ಕಾಮೆಂಟ್ ಮಾಡಿ.